ಎಸ್, ಇನ್ನು ಪಾಕ್ ವಿರುದ್ಧ ಟೀಂ ಇಂಡಿಯಾಗೆ ಗೆಲುವು ಸಿಕ್ಕಿದೆ. ರೋಚಕ ಹಣಾಹಣಿಯಲ್ಲಿ ಪಾಕಿಸ್ತಾನಕ್ಕೆ ತೀವ್ರ ಗರ್ಭಭಂಗವಾಗಿದೆ. ಇನ್ನು asia cup final ಸಮರದಲ್ಲಿ ಭಾರತಕ್ಕೆ ಜಯ ಸಿಕ್ಕಿದೆ. ಪಾಕ್ ವಿರುದ್ಧ ಟೀಂ ಇಂಡಿಯಾಗೆ ಗೆಲುವಿನ ತಿಲಕ ಸಿಕ್ಕಿದೆ. ರೋಚಕ ಹಣಾಹಣಿಯಲ್ಲಿ ಪಾಕಿಸ್ತಾನಕ್ಕೆ ಗರ್ವಭಂಗವಾಗಿದೆ. Asia cup final ಸಮರದಲ್ಲಿ ಭಾರತಕ್ಕೆ ಜಯ ಸಿಕ್ಕಿದೆ. ಪಾಕಿಸ್ತಾನ ತಂಡ 146 ಆಲ್ಔಟ್ ಆಗಿದೆ. ಭಾರತ ತಂಡ 150. ಟೀಂ ಇಂಡಿಯಾಗೆ 5 ವಿಕೆಟ್ಗಳ ರೋಚಕ ಜಯ ಸಿಕ್ಕಿದೆ. ಪಾಕ್ ಮಣಿಸಿದ ಭಾರತ asia cup champion ಆಗಿದೆ. ತಿಲಕ್ ವರ್ಮಾ ಬೊಂಬಾಟ್ ಬ್ಯಾಟಿಂಗ್ನಿಂದ ಜಯ ಸಿಕ್ಕಿದೆ. ಪಾಕ್ ವಿರುದ್ಧ ಟೀಂ ಇಂಡಿಯಾಗೆ ಗೆಲುವಿನ ತಿಲಕ ಸಿಕ್ಕಿದೆ. ರೋಚಕ ಹಣಾಹಣಿಯಲ್ಲಿ ಪಾಕಿಸ್ತಾನಕ್ಕೆ ತೀವ್ರ ಗರ್ವ ಭಂಗವಾಗಿದೆ. ಇನ್ನು ದುಬೈನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೆದಿದ್ದಂತಹ ಭಾರತ ಪಾಕಿಸ್ತಾನ ವಿರುದ್ಧದ asia cup 2025 ಟೂರ್ನಿಯ ಹೈ ವೋಲ್ಟೇಜ್ ಪಂದ್ಯ. ಇಲ್ಲಿ ಪಾಕಿಸ್ತಾನ ಕ್ರಿಕೆಟಿಗ ಹ್ಯಾರಿಸ್ ರೌಫ್ಗೆ ಭಾರತದ ವೇಗಿ ಜಸ್ಪ್ರೀತ್ ಬುಮ್ರಾ ಏನಿದ್ದಾರೆ ತನ್ನದೇ ಆದ ರೀತಿಯಲ್ಲಿ ತಿರುಗೇಟನ್ನು ಕೂಡ ಕೊಟ್ಟಿದ್ದಾರೆ. ಭಾರತದ ಆಪರೇಷನ್ ಸಿಂಧೂರ್ ಮತ್ತು ರಫೇಲ್ ಯುದ್ಧ ವಿಮಾನದ ಕುರಿತು ವ್ಯಂಗ್ಯವಾಗಿ ಮಾತನಾಡಿದ್ರು. ಆದರೆ ಈ ಕ್ರಿಕೆಟ್ ಮೂಲಕ ಅವರಿಗೆ ಉತ್ತರವನ್ನ ಕೊಡುವ ಕೆಲಸವನ್ನ ಮಾಡಿದ್ದಾರೆ. ಇನ್ನು 1984ರಲ್ಲೂ ಕೂಡ ಭಾರತ ಚಾಂಪಿಯನ್ ಆಗಿತ್ತು. 1988 ಆಗಿರಬಹುದು, 1991, 1995, 2010, 2016, ಹಾಗೆ 2018, 2023, 2025 ಅಲ್ಲೂ ಕೂಡ ಈಗ ಸದ್ಯಕ್ಕೆ ಭಾರತ ಚಾಂಪಿಯನ್ ಆಗಿದೆ. 9 ಬಾರಿ ಏಷ್ಯಾ ಕಪ್ಪನ್ನು ಮುಡಿಗೇರಿಸಿಕೊಂಡಿರುವಂಥದ್ದು. ಇನ್ನು ಸದ್ಯಕ್ಕೆ ಬದ್ಧ ವೈರಿಗಳು ಅಂದ್ರೆ ಅದು ಪಾಕಿಸ್ತಾನ. ಆ ಪಾಕಿಸ್ತಾನವನ್ನ ಮಣಿಸುವ ಕೆಲಸವನ್ನ ಭಾರತ ಮಾಡಿದೆ. ಎಲ್ಲೂ ಕೂಡ ಭಾರತ ಬಿಟ್ಕೊಟ್ಟಿರ್ಲಿಲ್ಲ ಭಾರತ ದೇಶವನ್ನ. ಕ್ರಿಕೆಟ್ ಆಗಿರಬಹುದು ಅಥವಾ ಸಿಂಧೂರ್ ಆಪರೇಷನ್ ಆಗಿರಬಹುದು. ಇನ್ನು ಸಿಂಧೂರ್ ಆಪರೇಷನ್ ಬಗ್ಗೆ ಬಹಳ ಒಂದು ಅವಹೇಳನದ ರೀತಿಯಲ್ಲಿ ಮಾತನಾಡಿದ್ರು. ಅದೆಲ್ಲದಕ್ಕೂ ಕೂಡ ಈಗ ಈ ಗೆಲುವಿನ ಮೂಲಕ ಉತ್ತರವನ್ನ ಕೊಟ್ಟಿದ್ದಾರೆ. ಪಾಕಿಸ್ತಾನ ತಂಡ ಕೇವಲ 146 ಅಷ್ಟೇ. ಮೊದಲು ಆ ಟಾಸ್ಕ್ ಅನ್ನ ಗೆದ್ದಂತಹ ಭಾರತ ಬೌಲಿಂಗ್ ಅನ್ನ ಆಯ್ಕೆ ಮಾಡಿಕೊಳ್ಳುತ್ತೆ. ಹಾಗಾಗಿ ಪಾಕಿಸ್ತಾನ ಬ್ಯಾಟಿಂಗ್ ಮಾಡಬೇಕಾಗತ್ತೆ. ಕ್ರೀಡಾ ಮೈದಾನದಲ್ಲಿ ಆಪರೇಷನ್ ಸಿಂಧೂರ್ ಫಲಿತಾಂಶ ಒಂದೇ, ಭಾರತಕ್ಕೆ ಜಯ ಅಂತ ಮೋದಿ ಅವರು ಹೇಳಿದ್ದಾರೆ. ಟೀಂ ಇಂಡಿಯಾ ಆಟಗಾರರ ಹೊಗಳಿದ ಪ್ರಧಾನಿ. ಭಾರತ ತಂಡಕ್ಕೆ ಸಿಎಂ ಸಿದ್ದರಾಮಯ್ಯ ಕೂಡ ವಿಶ್ ಮಾಡಿದ್ದಾರೆ. ಕ್ರೀಡಾ ಮೈದಾನದಲ್ಲಿ ಆಪರೇಷನ್ ಸಿಂಧೂರ್ ಬಗ್ಗೆ ಮಾತನಾಡಿದ್ದಾರೆ. ಫಲಿತಾಂಶ ಒಂದೇ, ಭಾರತಕ್ಕೆ ಜಯ ಅಂತ ಮೋದಿ ಅವರು ಹೇಳಿದ್ದಾರೆ. ಟೀಂ ಇಂಡಿಯಾ ಆಟಗಾರರನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಹಾಡಿ ಹೊಗಳಿದ್ದಾರೆ. ಭಾರತ ತಂಡಕ್ಕೆ ಸಿಎಂ ಸಿದ್ದರಾಮಯ್ಯ ಕೂಡ ವಿಶ್ ಮಾಡಿದ್ದಾರೆ. ಕ್ರೀಡಾ ಮೈದಾನದಲ್ಲಿ ಆಪರೇಷನ್ ಸಿಂಧೂರ್ ಫಲಿತಾಂಶ ಒಂದೇ, ಭಾರತಕ್ಕೆ ಜಯ ಅಂತ ಮೋದಿ ಅವರು ಹೇಳಿದ್ದಾರೆ.
ಟೀಂ ಇಂಡಿಯಾ ಆಟಗಾರರನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಹೊಗಳಿದ್ದಾರೆ. ಭಾರತ ತಂಡಕ್ಕೆ ಸಿಎಂ ಸಿದ್ದರಾಮಯ್ಯ ಕೂಡ ವಿಶ್ ಮಾಡಿದ್ದಾರೆ, ಟ್ವೀಟ್ ಮಾಡಿದ್ದಾರೆ. ಅದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಎರಡರಲ್ಲೂ ಕೂಡ ರಿಸಲ್ಟ್ ಒಂದೇ. ಆಪರೇಷನ್ ಸಿಂಧೂರ್ ಆಗಿರಬಹುದು ಅಥವಾ ಈ ಗೇಮ್, ಎರಡೂ ಕೂಡ ಭಾರತನೇ ವಿನ್ ಆಗಿರೋದು ಅಂತ ಹೇಳಿ ಸದ್ಯಕ್ಕೆ ವಿಶ್ ಮಾಡುವ ಕೆಲಸವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಕೂಡ ವಿಶ್ ಅನ್ನ ಮಾಡಿದ್ದಾರೆ. ಯಾಕೆಂತಂದ್ರೆ ಆಪರೇಷನ್ ಸಿಂಧೂರ್ ಬಗ್ಗೆ ಪಾಕಿಸ್ತಾನದ ಕ್ರಿಕೆಟಿಗರು ಮಾತನಾಡ್ತಾ ಇದ್ರು, ಏನು ಅವಹೇಳನವಾಗಿ ಮಾತನಾಡ್ತಾ ಇದ್ರು, ಪಾಕಿಸ್ತಾನಕ್ಕೆ ಜಯ ಸಿಗುತ್ತೆ ಎಂಬ ಮಾತನ್ನೆಲ್ಲ ಆಡ್ತಾ ಇದ್ರು. ಹಾಗಾಗಿ ಏನು ಆಪರೇಷನ್ ಸಿಂಧೂರ್ ಮೂಲಕ ಉತ್ತರವನ್ನ ಕೊಟ್ರಲ್ಲ ಭಾರತದಲ್ಲಿ, ಆಪರೇಷನ್ ಸಿಂಧೂರ್ ಆಗಿರಬಹುದು, ಇದರ ಜೊತೆಗೆ ಕ್ರಿಕೆಟ್ ಯಾವುದ್ರಲ್ಲೂ ಕೂಡ ಭಾರತ ಪಾಕಿಸ್ತಾನದ ಎದುರು ಮಂಡಿ ಊರಿ ಕೂರುವ ಕೆಲಸವನ್ನ ಯಾವತ್ತೂ ಮಾಡಲ್ಲ, ಇವತ್ತೂ ಕೂಡ ಬಿಟ್ಕೊಟ್ಟಿಲ್ಲ. ಅದು ಆಟ ಆಗಿರ್ಲಿ ಅಥವಾ ಯುದ್ಧ ಆಗಿರ್ಲಿ, ಎರಡರಲ್ಲೂ ಕೂಡ ನಮ್ಮ ಭಾರತ ಜಯವನ್ನ ಸಾಧಿಸುತ್ತೆ. ಅದರಲ್ಲೂ ಬದ್ಧವೈರಿ ಪಾಕಿಸ್ತಾನ, ಆ ಪಾಕಿಸ್ತಾನವನ್ನ ಎಲ್ಲದರಲ್ಲೂ ಕೂಡ ಮಣಿಸುವ ಕೆಲಸವನ್ನ ನಮ್ಮ ಭಾರತ ಮಾಡುತ್ತೆ. ಇನ್ನು ಕ್ರಿಕೆಟಲ್ಲೂ ಅಷ್ಟೇ, ನಮ್ಮ ನೆಚ್ಚಿನ ಕ್ರಿಕೆಟಿಗರು ಆ ಪಾಕಿಸ್ತಾನದ ಏನಿದ್ದಾರೆ ವೈರಿಗಳು ಅಂತಾನೆ ಹೇಳ್ತೀವಿ ನಾವು, ಬದ್ಧ ವೈರಿಗಳಂತ, ಅವರನ್ನ ಮಣಿಸುವ ಕೆಲಸವನ್ನ ಸದ್ಯಕ್ಕೆ ಮಾಡಿದ್ದಾರೆ. ಸತತವಾಗಿ 9 ಬಾರಿಗೆ ಈಗ ಸದ್ಯಕ್ಕೆ ಈ ಕಪ್ಪನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಟೀಮ್ ಇಂಡಿಯಾ ಗೆಲುವಿಗೆ ಎಲ್ಲೆಡೆ ಸಂತಸ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ, ಸಿದ್ದರಾಮಯ್ಯ ಅಷ್ಟೇ ಅಲ್ಲ, ಗಣ್ಯಾತಿ ಗಣ್ಯರೆಲ್ಲರೂ ಕೂಡ ಶುಭವನ್ನ ಹಾರೈಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಪಾಕ್ ಸಚಿವನಿಂದ ಟ್ರೋಫಿ ಸ್ವೀಕಾರಕ್ಕೆ ಭಾರತ ನಕಾರ. ಪ್ರಶಸ್ತಿ ಪ್ರದಾನ ಸಮಾರಂಭದಿಂದ ಆಟಗಾರರು ದೂರ. ಕ್ರಿಕೆಟ್ ಇತಿಹಾಸದಲ್ಲಿಯೇ ಫಸ್ಟ್ ಟೈಮ್ ಇಂಥ ಘಟನೆ ಆಗಿರುವಂಥದ್ದು. ಮ್ಯಾಚ್ ಮುಗಿದ 1 ಗಂಟೆಯ ಬಳಿಕ ಪ್ರಶಸ್ತಿ ವಿತರಣೆಯನ್ನ ಮಾಡಲಾಗುತ್ತೆ. ಪಾಕ್ ಆಟಗಾರರು ಸ್ಟೇಜ್ಗೆ ಬಂದಾಗ ಫ್ಯಾನ್ಸ್ ಕಾಲೆಳೆದಿದ್ದಾರೆ. ಇಂಡಿಯಾ ಇಂಡಿಯಾ ಅಂತ ಫ್ಯಾನ್ಸ್ಗಳು ಘೋಷಣೆಯನ್ನ ಕೂಗಿದ್ದಾರೆ. ಪಾಕ್ ಸಚಿವನಿಂದ ಟ್ರೋಫಿಯನ್ನ ಸ್ವೀಕಾರ ಮಾಡಲಿಕ್ಕೆ ಭಾರತ ನಕಾರ ಮಾಡಿದೆ. ಪ್ರಶಸ್ತಿ ಪ್ರದಾನ ಸಮಾರಂಭದಿಂದ ಆಟಗಾರರು ಈಗ ದೂರ ಉಳಿದಿದ್ದಾರೆ. ಇನ್ನು ಮ್ಯಾಚ್ ಮುಗಿದ 1 ಗಂಟೆಯ ಬಳಿಕ ಪ್ರಶಸ್ತಿಯನ್ನ ವಿತರಣೆ ಮಾಡಲಾಗುತ್ತೆ. ಆ ಸಂದರ್ಭದಲ್ಲಿ ಪಾಕ್ ಸಚಿವರು ಟ್ರೋಫಿಯನ್ನ ನೀಡಲಿಕ್ಕೆ ಅಂತ ಬರ್ತಾರೆ. ಆ ವೇಳೆಯಲ್ಲಿ ಈ ಟ್ರೋಫಿ ಇವರ ಕೈಯಿಂದ ನಾವು ತೆಗೆದುಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ ಅಂತ ರಿಜೆಕ್ಟ್ ಮಾಡಿದ್ದಾರೆ, ತಿರಸ್ಕಾರವನ್ನ ಮಾಡಿದ್ದಾರೆ. ಇನ್ನು ಏನು ಅಲ್ಲಿ ಪಾಕಿಸ್ತಾನದಂತಹ ಆಟಗಾರರು ಸ್ಟೇಜ್ ಮೇಲೆ ಬಂದ ತಕ್ಷಣವೇ ಅಲ್ಲಿದ್ದಂತಹ ಇಂಡಿಯಾ ಅಭಿಮಾನಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಇಂಡಿಯಾ ಇಂಡಿಯಾ ಅಂತ ಪಾಕ್ ಆಟಗಾರರನ್ನ ಕಾಲೆಳೆಯುವ ಕೆಲಸವನ್ನು ಕೂಡ ಮಾಡಿದ್ದಾರೆ.
ಇನ್ನು ಮ್ಯಾಚ್ ಮುಗಿದ 1 ಗಂಟೆಯ ನಂತರ ಇದೇನು ಪ್ರಶಸ್ತಿಯನ್ನ ವಿತರಣೆ ಮಾಡಲಾಗುತ್ತೆ. ಈ ಪ್ರಶಸ್ತಿಯನ್ನ ವಿತರಣೆ ಮಾಡುವಂತಹ ಸಂದರ್ಭದಲ್ಲಿ ಭಾರತ ಈ ಪ್ರಶಸ್ತಿಯನ್ನ ತಿರಸ್ಕಾರ ಮಾಡುತ್ತೆ. ಯಾವ ಕಾರಣಕ್ಕೆ ಅಂತಂದ್ರೆ ಪಾಕ್ ಸಚಿವರು ಟ್ರೋಫಿಯನ್ನ ಕೊಡ್ಲಿಕ್ಕೆ ಅಂತ ವೇದಿಕೆಯ ಮೇಲೆ ಬರ್ತಾರೆ. ಆ ವಿಜುವಲ್ಸ್ ನೀವು ಗಮನಿಸ್ತಾ ಇದ್ದೀರಾ. ಏನು ಭಾರತಕ್ಕೆ ಟ್ರೋಫಿಯನ್ನ ನೀಡಲಿಕ್ಕೆ ಅಂತ ಸ್ಟೇಜ್ ಮೇಲೆ ಬರ್ತಾರೆ. ಆ ವೇಳೆಯಲ್ಲಿ ಅವರ ಕೈಯಿಂದ ನಾವು ಟ್ರೋಫಿಯನ್ನ ಪಡೆಯೋದಿಲ್ಲ ಅಂತ ದೂರ ಉಳಿದಿರುವ ದೃಶ್ಯಾವಳಿಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಅವರ ಕಡೆಯಿಂದ ನಮಗೆ ಈ ರೀತಿಯ ಟ್ರೋಫಿ, ನಮ್ಮ ಗೆಲುವಿನ ಟ್ರೋಫಿ ಅವರ ಕಡೆಯಿಂದ ಬರೋದು ನಮಗೆ ಇಷ್ಟ ಇಲ್ಲ, ಹಾಗಾಗಿ ಅವರು ಕೊಡೋದು ಬೇಡ ಅಂತ ಆ ಟ್ರೋಫಿಯನ್ನ ತಿರಸ್ಕಾರ ಮಾಡುವ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಸ್ಟೇಜ್ನಿಂದ ಸ್ವಲ್ಪ ದೂರ ಕೂಡ ಉಳಿದಿದ್ದಾರೆ. ಆ ವಿಜುವಲ್ಸ್ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಭಾರತ ಯಾರ ಕೈಯಲ್ಲೂ ಕೂಡ ಯಾರನ್ನು ಕೂಡ ಬೇಡೋದಿಲ್ಲ. ಇನ್ನು ಬೇರೆಯವರು ಭಾರತದ ಬಳಿ ಬೇಡಬಹುದೇ ವಿನಃ ಭಾರತ ಬೇರೆಯವರ ಬಳಿ ಯಾವುದೋ ವಿಚಾರ ಆಗಿರಬಹುದು ಬೇಡೋದಿಲ್ಲ. ಅದಕ್ಕೆ ಇದು ಒಂದು ಸಾಕ್ಷಿ ಅಂತಾನೆ ಹೇಳಬಹುದು. ವಿಮಾನ ಪತನದ ರೀತಿ ಸನ್ನೆ ಮಾಡಿದ್ದ ಹ್ಯಾರಿಸ್ ರೌಫ್ ಕಿರಿಕ್ ರೌಫ್ ವಿಕೆಟ್ ಪಡೆದು ತಿರುಗೇಟನ್ನ ಬೂಮ್ರಾ ಕೊಟ್ಟಿದ್ದಾರೆ. ಟ್ರೋಫಿ ಫೋಟೋಶೂಟ್ಗೆ ನಿಲ್ಲದ ಸೂರ್ಯಕುಮಾರ್, ಏಕಾಂಗಿಯಾಗಿ ಟ್ರೋಫಿ ಮುಂದೆ ನಿಂತಿದ್ದ ಸಲ್ಮಾನ್ ಆಘಾ. ಪಾಕ್ನ ರೌಫ್ಗೆ ಅವನದ್ದೇ ಸ್ಟೈಲ್ನಲ್ಲಿ ಬೂಮ್ರಾ ಡಿಚ್ಚಿ ಹೊಡೆದಿದ್ದಾರೆ. ವಿಮಾನ ಪತನದ ರೀತಿ ಸನ್ನೆ ಮಾಡಿದ್ದ ಹ್ಯಾರಿಸ್ ರೌಫ್ ಆತನಿಗೆ ಬೂಮ್ರಾ ತಿರುಗೇಟನ್ನ ಕೊಟ್ಟಿದ್ದಾರೆ. ಕಿರೀಕ್ ರೌಫ್ ವಿಕೆಟ್ ಅನ್ನ ಪಡೆದು ಬೂಮ್ರಾ ತಿರುಗೇಟನ್ನ ಕೊಟ್ಟಿದ್ದಾರೆ. ಟ್ರೋಫಿ ಫೋಟೋಶೂಟ್ಗೆ ಸೂರ್ಯಕುಮಾರ್ ಕೂಡ ನಿಂತಿರಲಿಲ್ಲ, ಏಕಾಂಗಿಯಾಗಿ ನಿಲ್ಲಬೇಕಾದಂತಹ ಪರಿಸ್ಥಿತಿ ಬಂತು. ಎಸೆನೋ ಪಾಕ್ನ ರೌಫ್ಗೆ ಅವನದ್ದೇ ಸ್ಟೈಲ್ನಲ್ಲಿ ಬೂಮ್ರಾ ಡಿಚ್ಚಿಯನ್ನ ಕೊಟ್ಟಿರುವಂತದ್ದು. ವಿಮಾನ ಪತನದ ರೀತಿ ಸನ್ನೆಯನ್ನ ಈತ ಏನ್ ಹ್ಯಾರಿಸ್ ರೌಫ್ ಇದ್ದಾನೆ ಪಾಕಿಸ್ತಾನದ ಆಟಗಾರ, ಈತ ಆ ರೀತಿಯ ಸನ್ನೆಯನ್ನ ಮಾಡಿದ್ದ. ಅಂದ್ರೆ ನೀವು ಕೂಡ ಏನು ಕೂಡ ಉಪಯೋಗಕ್ಕೆ ಬಾರೋದಿಲ್ಲ, ನೀವು ಗೆಲ್ಲೋದಿಲ್ಲ ಅನ್ನೋ ರೀತಿಯಲ್ಲಿ ಸನ್ನೆಯನ್ನ ಮಾಡಿದ್ದ. ಆದ್ರೆ ನಮ್ಮ ಭಾರತವನ್ನ ಕೆಣಕಿದ್ರೆ ನಾವು ಯಾವುದೇ ವಿಚಾರದಲ್ಲಿ ಕೂಡ ತಲೆ ಬಗ್ಸೋದಿಲ್ಲ, ಅದು ಆತನಿಗೂ ಗೊತ್ತಿರತ್ತೆ. ಗೊತ್ತಿದ್ರು ಕೂಡ ಈ ರೀತಿಯಾಗಿ ಸನ್ನೆಯನ್ನ ಮಾಡಿ ಎಲ್ಲರ ಮುಂದೆಯೂ ಕೂಡ ಮುಖಭಂಗವನ್ನ ಆತನೇ ಮಾಡ್ಕೊಂಡ ಅಂತ ಹೇಳಬಹುದು. ಬೂಮ್ರಾ ಸರಿಯಾಗಿ ಡಿಚ್ಚಿಯನ್ನ ಕೊಟ್ಟಿದ್ದಾರೆ. ಇನ್ನು ಕಿರೀಕ್ ರೌಫ್ ಏನಿದ್ದಾನೆ ಆತನ ವಿಕೆಟ್ ಅನ್ನ ಬೂಮ್ರಾ ಪಡ್ಕೊಂಡು ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನು ಭಾರತದ ಕೈಲಿ ಏನೂ ಆಗಲ್ಲ ಅಂತ ಪಾಕಿಸ್ತಾನ ಅದ್ರ ಕೈಲಿ ಏನೂ ಆಗ್ಲಿಲ್ಲ ಅಂದ್ರೂ ಸುಮ್ಮನೆ ಕೆಣಕುತ್ತೆ ಭಾರತವನ್ನ. ಎಸ್, ನಮ್ಮ ಪ್ರತಿನಿಧಿ ಜಗದೀಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, ನಮ್ಮ ಬದ್ಧ ವೈರಿಗಳು ಪಾಕ್ನ ಸದೆ ಬಡಿಯುವಲ್ಲಿ ಈಗ ಭಾರತ ಯಶಸ್ವಿಯಾಗಿದೆ, ಏನ್ ಹೇಳ್ತೀರಾ ಈ ವಿಚಾರವಾಗಿ?
ಯಶ್, ಈಗ ಏನು ಸಾಹಿತ್ಯ ಅವರೇ, ಈಗ ಭಾರತ ಏನು 9ನೇ ಬಾರಿಗೆ asia cup final ಅನ್ನ ವಿನ್ ಆಗಿರುವಂತದ್ದು, ಅದು ನಮ್ಮ ಬದ್ಧ ವೈರಿಗಳಾದಂತಹ ಪಾಕಿಸ್ತಾನ ಜೊತೆ. ಈ ಏಷ್ಯಾ ಕಪ್ ಟೂರ್ನಿ ಸ್ಟಾರ್ಟ್ ಆದಾಗ ಅಂದ್ರೆ ಮೊದಲು ಏನು ಇಂಡಿಯಾ ಪಾಕಿಸ್ತಾನ ಒಂದು ಡೇಟ್ ಫಿಕ್ಸ್ ಆಯ್ತು. ಆದಾಗ್ಲಿಂದನೂ ಕೂಡ ಭಾರತದಲ್ಲಿ ಒಂದು ವಿರೋಧ ಕೂಡ ವ್ಯಕ್ತವಾಗಿತ್ತು. ಯಾಕಂತಂದ್ರೆ ಆ ಒಂದು ಏನು ಪಹಲ್ಗಾಮ್ ಅಟ್ಯಾಕ್ ಆಯ್ತು, ಆ ವಿಚಾರದಿಂದಲೂ ಕೂಡ ಪಾಕಿಸ್ತಾನ ಜೊತೆ ಆಡೋದು ಬೇಡ ಎನ್ನುವಂತ ಒಂದು ಕಾರಣ ಇಟ್ಕೊಂಡು ಪಾಕಿಸ್ತಾನ ಜೊತೆ ಆಡೋದೇ ಬೇಡ ಎನ್ನುವಂತ ಒಂದು ವಿರೋಧ, ಸಾಕಷ್ಟು ವಿರೋಧ ಭಾರತದಲ್ಲಿ ನಡೆದಿತ್ತು. ಅದು ಫಸ್ಟ್ ಮ್ಯಾಚ್ ಏನೋ ಏಷ್ಯಾ ಕಪ್ ನ ಮೊದಲ ಮ್ಯಾಚ್ ಏನು ಪಾಕಿಸ್ತಾನ ಜೊತೆ ಇತ್ತು, ಆ ಮ್ಯಾಚ್ ಅಲ್ಲೂ ಕೂಡ ಏನು ಆಡೋದೇ ಬೇಡ, ಬಯೋಕಾಟ್ ಮಾಡಿ ಅವ್ರ ಜೊತೆ ಆಡೋದೇ ಬೇಡ ಎನ್ನುವಂತಹ ಸಾಕಷ್ಟು ಒಂದು ವಿರೋಧ ಕೂಡ ವ್ಯಕ್ತ ಆಗಿತ್ತು. ಆದ್ರೂ ಕೂಡ ಫಸ್ಟ್ ಮ್ಯಾಚ್ ಪಾಕಿಸ್ತಾನ ಜೊತೆ ವಿನ್ ಆಯ್ತು. ಆ ಫಸ್ಟ್ ಮ್ಯಾಚ್ ಲೀಗ್ ಹಂತದಲ್ಲಿ ವಿನ್ ಆಯ್ತು. ಅದ ನಂತರ ಏನು ಸೂಪರ್ 4 ಮ್ಯಾಚ್ ಏನು ನಡೆಯುತ್ತೆ, ಆ ಹಂತದಲ್ಲೂ ಕೂಡ ಎರಡನೇ ಬಾರಿಗೆ ಪಾಕಿಸ್ತಾನ ಜೊತೆ ವಿನ್ ಆಯ್ತು. ಆವಾಗ್ಲೂ ಕೂಡ ಏನು ಪಾಕಿಸ್ತಾನ ಜೊತೆ ಏನು ವಿನ್ ಆಯ್ತು. ಆವಾಗ ಒಂದ್ ರೀತಿಯಲ್ಲಿ ಓಕೆ ಫೈನಲ್ ಹೊಡಿಬಹುದು ಎನ್ನುವಂತ ಒಂದು ಸಾಕಷ್ಟು ಒಂದು ಏನು ಇರುತ್ತೆ. ಹಾಗಾಗಿ ಈಗ ಫೈನಲ್ ತಲುಪಿದಂತಹ ಭಾರತ ಈಗ ಪಾಕಿಸ್ತಾನ ಜೊತೆ ಫೈನಲ್ ನಲ್ಲಿ ವಿನ್ ಆಗಿರುವಂತದ್ದು. ಅಂದ್ರೆ ಟಾಸ್ ಗೆದ್ದಂತಹ ಸೂರ್ಯಕುಮಾರ್ ಯಾದವ್ ಫೀಲ್ಡಿಂಗ್ ಅನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಏನು ಪಾಕಿಸ್ತಾನ್ ಏನು ಬ್ಯಾಟಿಂಗ್ ಇಳಿಯುತ್ತೆ. ಫಖರ್ ಜಮಾನ್ ಹಾಗೂ ಫರ್ಹಾನ್ ಇಬ್ರು ಕೂಡ ಬೆಸ್ಟ್ ಓಪನಿಂಗ್ ಅಂತಾನೆ ಹೇಳ್ಬೋದು. ಅಂದ್ರೆ ಒಂದು 50 ಹೊಡಿತಾರೆ ಫರ್ಹಾನ್. ಮತ್ತೆ ಫಖರ್ ಜಮಾನ್ ಕೂಡ ಒಂದ್ ಹಂತದಲ್ಲಿ ಬೌಂಡ್ರಿಗಳ ಮೂಲಕ ಇಂಡಿಯನ್ ಬಾಲರ್ಸ್ ಗಳಿಗೆ ಒಂದು ನಡುಕನ್ನು ಹುಟ್ಟಿಸ್ತಾರೆ. ಏನು ಈ ಹಂತದಲ್ಲಿ 10 ಓವರ್ ನಂತರ ಕೂಡ ಪಾಕಿಸ್ತಾನ ಒಂದು 100 ರನ್ ಗಡಿ ದಾಟಿ ಭಾರತಕ್ಕೆ ಕೊಂಚ ಚಿಂತೆಗೆಡುವಂತಹ ಪರಿಸ್ಥಿತಿಯನ್ನ ಉಂಟು ಮಾಡುತ್ತೆ. ಈಗ ನಂತರ ಏನು ಸ್ಪಿನ್ನರ್ಸ್ ಗಳು ಭಾರತಕ್ಕೆ ಏನು ಸ್ಪಿನ್ನರ್ಸ್ ಗಳ ಅಸ್ತ್ರ ಅಂತಾನೆ ಹೇಳ್ಬೋದು. 10 ಓವರ್ ನಂತರ ಏನು ಸ್ಪಿನ್ನರ್ಸ್ ವರುಣ್ ಚಕ್ರವರ್ತಿ ಆಗ್ಬೋದು, ಮತ್ತೆ ಕುಲ್ದೀಪ್ ಯಾದವ್ ಆಗಿರ್ಬೋದು, ಏನು ಕಣಕ್ಕೆ ಇಳಿತಾರೆ. ಆವಾಗ ಕುಲ್ದೀಪ್ ಯಾದವ್ ಒಂದ್ 4 ವಿಕೆಟ್ ಪಡೆದುಕೊಂಡು, ಮತ್ತೆ ವರುಣ್ ಚಕ್ರವರ್ತಿ ಕೂಡ 2 ವಿಕೆಟ್ ಪಡೆದುಕೊಂಡು ಪಾಕಿಸ್ತಾನಕ್ಕೆ ಒಂದು ಹಿನ್ನಡೆಯಾಗುವಂತ ಒಂದು ಕೆಲಸವನ್ನ ಮಾಡ್ತಾರೆ. 10 ಓವರ್ಗಳಲ್ಲಿ 100 ಗಡಿ ದಾಟಿದಂತ ಪಾಕಿಸ್ತಾನ ಒಂದು 146 ರನ್ಗಳಿಗೆ ದಿಢೀರಂತಾನೆ ಆಲ್ಔಟ್ ಆಗ್ಬಿಡುತ್ತೆ. ಅಂತ ಒಂದು ಬಾಲಿಂಗ್ ಅನ್ನ ಟೀಮ್ ಇಂಡಿಯಾ ಮಾಡಿದೆ, ಅದಕ್ಕೆ ಪ್ರಶಂಸೆ ಕೂಡ ವ್ಯಕ್ತವಾಗಿರುವಂತದ್ದು. ಮತ್ತೆ ಈಗ ಪಾಕಿಸ್ತಾನ 146 ರನ್ಗೆ ಆಲ್ಔಟ್ ಆಯ್ತು. ಅದ ನಂತರ ಭಾರತ ಏನು 146 ರನ್ ಅಂದ್ರೆ ಕಡಿಮೆ ರನ್, ಅದು ಅಷ್ಟೊಂದು ದೊಡ್ಡ ಗುರಿ ಅಂತಾನೂ ಅಲ್ಲ. ಯಾಕಂತಂದ್ರೆ ಫೈನಲ್ ಮ್ಯಾಚ್ ಅಲ್ಲಿ ಒಂದು 146 ರನ್ ಅಷ್ಟೊಂದು ಟಾರ್ಗೆಟ್ ಅಂತಾನೂ ಅಲ್ಲ. ಅಂದ್ರೆ ಈ ಟೀಮ್ ಇಂಡಿಯಾ ಬ್ಯಾಟ್ಸ್ಮನ್ ಗಳಿಗೆ ಅಂತ ದೊಡ್ಡ ಟಾರ್ಗೆಟ್ ಅಂತಾನೂ ಕಾಣ್ಲಿಲ್ಲ. ಆದ್ರೂ ಕೂಡ ಏನು ಅಭಿಷೇಕ್ ಶರ್ಮಾ 2 match ಅಲ್ಲೂ 50 ಹೊಡೆದಿರುವಂತದ್ದು, ಮತ್ತೆ ಏಷ್ಯಾ ಕಪ್ ನಲ್ಲಿ ಭರ್ಜರಿ ಪ್ರದರ್ಶನ ನೀಡ್ತಿರುವಂತ ಅಭಿಷೇಕ್ Sharma ಮೇಲೆ ಸಾಕಷ್ಟು ನಿರೀಕ್ಷೆ ಕೂಡ ಇರುತ್ತೆ.
Okay okay
ಹಾಗಾಗಿ ಶುಭ್ಮನ್ ಗಿಲ್ ಕೂಡ ಅಷ್ಟೊಂದು ಫಾರ್ಮ್ ಅಲ್ಲಿ ಇರಲಿಲ್ಲ. ಆದ್ರೆ ಅಭಿಷೇಕ್ ಶರ್ಮನ್ ಮೇಲೆ ಸಾಕಷ್ಟು ನಿರೀಕ್ಷೆ ಇರುತ್ತೆ. ಆದ್ರೆ ಈ ಮ್ಯಾಚ್ ಅಲ್ಲಿ ಫೈನಲ್ ಮ್ಯಾಚ್ ಅಲ್ಲಿ ಆಡೇ ಆಡ್ತಾರೆ ಎನ್ನುವಂತ ಕುತೂಹಲ ಕೂಡ ಇತ್ತು. ಆದ್ರೆ ಅಭಿಷೇಕ್ ಶರ್ಮಾ ನಿರಾಶೆಯನ್ನ ಮೂಡಿ 5 ರನ್ಗಳಿಗೆ ಔಟ್ ಆಗಿ ಹಿನ್ನಡೆ ಆಗುತ್ತೆ. ಹಾಗಾಗಿ ಇನ್ನು ಏನು ಶುಭ್ಮನ್ ಗಿಲ್ ಮೇಲೆ ಏನು ಪ್ರೆಷರ್ ಆಗುತ್ತೆ, ಶುಭ್ಮನ್ ಗಿಲ್ ಕೂಡ ಆಡಲ್ಲ. ಆದ ನಂತರ ಏನೋ ಸೂರ್ಯಕುಮಾರ್ ನಾಯಕನ ಮೇಲೆ ಕೂಡ ಒಂದು ವಿಶ್ವಾಸ ಇರುತ್ತೆ, ಸೂರ್ಯಕುಮಾರ್ ಕೂಡ ಆ ಪ್ರದರ್ಶನವನ್ನು ನೀಡಲಿಲ್ಲ. ನಂತರ ಬಂದಂತಹ ತಿಲಕ್ ವರ್ಮಾ 50 ರನ್ ಹೊಡೆದು ಭಾರತಕ್ಕೆ ಒಂದು ಗೆಲುವಿನ ರೂವಾರಿ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನಂತರ ಏನು ಸಂಜು ಸ್ಯಾಮ್ಸನ್ ಬರ್ತಾರೆ, ತಿಲಕ್ ವರ್ಮಾ ಜೊತೆ ಒಂದು ಜೊತೆ ಆಟ ಆಡಿ ಒಂದು ಗೆಲುವಿನ ಏನು ನಿರೀಕ್ಷೆ ಇರುತ್ತೆ ಅದನ್ನ ಹೆಚ್ಚಿನದಾಗಿ ಮಾಡ್ತಾರೆ. ಅದ ನಂತರ ಏನು ಸಂಜು ಸ್ಯಾಮ್ಸನ್ ಔಟ್ ಆಗ್ತಾರೆ. ನಂತರ ಜೊತೆಗೂಡಿದಂತಹ ಶಿವಮ್ ದುಬೆ ಕೂಡ ಲಾಸ್ಟಿಗೆ ಬೌಂಡ್ರಿ ಸಿಕ್ಸರ್ ಮೂಲಕ ಒಂದು ಪಕ್ಕ ಇಂಡಿಯಾನೇ ಗೆಲ್ಲುತ್ತೆ ಎನ್ನುವಂತಹ ಮ್ಯಾಚ್ ಅನ್ನ ತಿಲಕ್ ವರ್ಮಾ ಮತ್ತೆ Shubman.
Okay, thank you Jagadish ನಿಮ್ಮೆಲ್ಲ ಮಾಹಿತಿಗಾಗಿ.